ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಮಾರ್ಚ್ ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಕಳೆದ ತಿಂಗಳು ಜನವರಿ ಇಪ್ಪತ್ತಾರರಂದು ಚಾಮರಾಜನಗರ ಜಿಲ್ಲೆಯ ತೆರಕಣಾಂಬಿಕೆಯಲ್ಲಿ ತ್ರಿವರ್ಣ ಧ್ವಜ ಹಾರಿಸಿದ ನಂತರ mysuru ಮತ್ತು ತೆರಕಣಾಂಬಿಕೆಯ ಯಾತ್ರಿಕರು ಭಗತ್ ಸಿಂಗ್ ಸಂಘದ ಬೆಂಬಲದೊಂದಿಗೆ ಉತ್ತರ ಪ್ರದೇಶದ ಪ್ರಯಾಗರಾಜ್ಗೆ ಕಾಲ್ನಡಿಗೆಯಲ್ಲಿ ಹೊರಟರು. ಅವರು ಇಪ್ಪತ್ತೇಳು ದಿನಗಳ ಕಾಲ ಪಾದಯಾತ್ರೆಯ ನಂತರ ಫೆಬ್ರವರಿ ಇಪ್ಪತ್ತೆರಡರಂದು ಪ್ರಯಾಗರಾಜ್ ತಲುಪಿ ಪವಿತ್ರ ಸ್ನಾನ ಮಾಡಿ ಅಯೋಧ್ಯೆ, ಚಿತ್ರಕೂಟ, ಕಾಶಿ, ಮಥುರಾ, ಬೃಂದಾವನ ಹಾಗೂ ಮುಂತಾದ ಯಾತ್ರಾ ಸ್ಥಳಗಳಿಗೆ ಭೇಟಿ ನೀಡಿ ಬಸ್ ಮತ್ತು ರೈಲಿನಲ್ಲಿ ಪ್ರಯಾಣಿಸಿ ಮೈಸೂರಿಗೆ ಮರಳಿದರು. ಲಖಾರಾಮ್ ಚೋಯಲ್ ನೇತೃತ್ವದಲ್ಲಿ ಹಳ್ಳದಕೆರೆಯಲ್ಲಿರುವ ಕರ್ನಾಟಕ ಸೀರ್ವಿ ಸಮಾಜ ಸಭಾಂಗಣದಲ್ಲಿ ಯಾತ್ರಿಕರನ್ನು ಸನ್ಮಾನಿಸಲಾಯಿತು. ನಂತರ ಖೈರ್ ಮಂಡಲವು ಸಾಂಪ್ರದಾಯಿಕ ವೇಷಭೂಷಣಗಳನ್ನು ಧರಿಸಿ ಡೋಲ್ಗಳ ಬಡಿತಕ್ಕೆ ಗುಂಪುಗಳಲ್ಲಿ ನೃತ್ಯ ಮಾಡಿತು. ಈ ಸಂದರ್ಭದಲ್ಲಿ ನಾರಾಯಣಲಾಲ್ ಚೋಯಲ್, ಬಲರಾಮ್ ಚೋಯಲ್, ಭನ್ವರ್ಲಾಲ್, ಧಗಲಾರಾಮ್, ರತ್ನಾರಾಮ್, ಧರ್ಮೇಂದ್ರ, ಜಯರಾಮ್ ಚೋಯಲ್ ಸೇರಿದಂತೆ ಹೆಚ್ಚಿನ ಸಂಖ್ಯೆಯ ಸದಸ್ಯರು ಉಪಸ್ಥಿತರಿದ್ದರು.
ನೋಡಿ ಸರ್, ನಾವು ಮೂಲತಃ ರಾಜಸ್ಥಾನದವರು. ಮೊದಲು ಅರ್ಧ ಇಲ್ಲಿ ಅರ್ಧ ಅಲ್ಲಿ ಓದಿ ನಾವು ನಮ್ಮ ವಿದ್ಯಾಭ್ಯಾಸ ಮಾಡಿರೋದು. ನಾವು ಹೇಗೆ ಅಂತಂದ್ರೆ, ನಾವು ಓದ್ತಿದ್ದ ಸ್ಕೂಲು ನಮ್ಮ ಊರಿಂದ ಆರು ಕಿಲೋಮೀಟರ್ ದೂರ ಇತ್ತು. ಅಂದ್ರೆ ಬೆಳಿಗ್ಗೆ ನಾವು ಬೆಳಿಗ್ಗೆ ನಡೆದು ಅಭ್ಯಾಸ ಆಗಿರೋದ್ರಿಂದ ಡೈಲಿ ಆರು ಆರು ಹನ್ನೆರಡು ಕಿಲೋಮೀಟರ್ ನಡೆದು ಸ್ಕೂಲ್ ಹೋಗ್ತಿದ್ವು. ಆ ಅಭ್ಯಾಸವೇ ನಮಗೆ ಇದಕ್ಕೆ ಪ್ರೋತ್ಸಾಹ ನೀಡಿದ್ದು. ಇದು ಹೇಗೆ ಅಂತಂದ್ರೆ, ನಾವು ಇಪ್ಪತ್ತಾರನೇ ತಾರೀಕು ಜನವರಿ ಬಾವುಟ ಹಾರಿಸ್ಬಿಟ್ಟು ತೆರಕಣಾಂಬಿಯಿಂದ ಹೊರಟಿದ್ದು. ಕರ್ನಾಟಕದ ತೆರಕಣಾಂಬಿ ಗ್ರಾಮ, ಗುಂಡ್ಲುಪೇಟೆ ತಾಲೂಕು, ತೆರಕಣಾಂಬಿ ಹೋಬಳಿ ಮತ್ತೆ ಚಾಮರಾಜನಗರ ಜಿಲ್ಲೆ, ಇಲ್ಲಿಂದ ನಾವು ಹೊರಟಿದ್ದೀವಿ. ಈ ಉದ್ದೇಶ ಇದಕ್ಕೆ ಉದ್ದೇಶ ಏನಪ್ಪಾ ಅಂತಂದ್ರೆ, ಈ ಸನಾತನ ಧರ್ಮವನ್ನ ಎತ್ತಿ ಹಿಡಿಯೋದಕ್ಕೋಸ್ಕರ. ಜನ ಜನಗಳು ಎಷ್ಟೋ ಜನ ಜಾತಿ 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 ಅಂತ ಅಂದ್ಬಿಟ್ಟು ಸನಾತನ ಧರ್ಮನ ಮರ್ತಿ ಮರಿತಾ ಇದ್ದಾರೆ. ಅದನ್ನ ಇದು ಎತ್ತಿ ಹಿಡಿಬೇಕು ಅಂತಂದ್ರೆ ನಾವು ಜಾತಿನ ಮರೆತು ಈ ಸನಾತನ ಧರ್ಮವನ್ನ ಹಿಡ್ಕೋಬೇಕು. ಎಲ್ಲಾ ಜಾತಿನೂ ಸನಾತನ ಧರ್ಮದಿಂದ ಬಂದಿರೋದು. ಅದರಿಂದ ಈ ಸನಾತನ ಧರ್ಮನ ಮುಂದುವರಿಸೋದಕ್ಕೋಸ್ಕರ ನಾವು ಇದನ್ನ ಎತ್ತಿಡಿದು ನಾವು ಮುಂದಕ್ಕೆ ಬಂದಿರೋದು. ಇಪ್ಪತ್ತಾರನೇ ತಾರೀಕು ಇಪ್ಪತ್ತಾರನೇ ಜನವರಿ ಹೊರಟಿರೋದು. ಇಪ್ಪತ್ತಾರರಿಂದ ನಾವು ಇಪ್ಪತ್ತೆರಡು ಫೆಬ್ರವರಿಗೆ ಪ್ರಯಾಗ್ರಾಜ್ ತಲುಪಿದ್ದೀವಿ. ಇದ್ರ ಮಧ್ಯೆ ಬೇಕಾದಷ್ಟು ಊರುಗಳು ಬಂತು, ಅದನ್ನೆಲ್ಲ ವಿವರಿಸಿ ಹೇಳಕ್ಕೆ ಬೇಡ. ಆದ್ರೆ ಇದೇನಪ್ಪಾ ಅಂತಂದ್ರೆ, ಇದು ಮೇನ್ ಉದ್ದೇಶ ಏನಪ್ಪಾ ಅಂತಂದ್ರೆ, ನಮ್ಮ ಈ ಧರ್ಮವನ್ನ ಉದ್ದೇಶಿಸಿ ಈ ಧರ್ಮವನ್ನ ಮುಂದುವರಿಸಬೇಕು, ಹೇಗೆ ನಾವು ಈ ಧರ್ಮವನ್ನ ಕಾಪಾಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ನಾವು ಈ ಈ ಕಾರ್ಯವನ್ನು ಮಾಡಿದ್ದೀವಿ, ಪಾದಯಾತ್ರೆ ಮಾಡಿದ್ದೀವಿ.
ಇಲ್ಲಿ ಏನಪ್ಪಾ ಅಂತಂದ್ರೆ, ಈಗ ನನ್ನ ಜೊತೆಲಿ ನಾನು ಹೊರಡು ಹೊರಟಿರೋ ಹೊತ್ತಲ್ಲಿ ಯಾರಿಗೂ ಗೊತ್ತಿರಲಿಲ್ಲ. ನಾನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ದೆ. ಅದು ಏನಾದ್ಮೇಲೆ ಇವ್ರಿಗೆಲ್ಲರಿಗೂ ಗೊತ್ತಾಗ್ಬಿಟ್ಟಿದ್ದು, ಇವ್ನು ಹೊರಡ್ತಾನೆ, ಇವನು ಹೋಗೋ ಹೋಗದೆ ಇರಲ್ಲ ಅಂತ ಅಂದ್ಬಿಟ್ಟು. ಆಮೇಲೆ ಅಂತ ನಮ್ಮ ಮನೆಯವರು ಇವ್ನು ಒಬ್ಬನೇ ಹೋಗೋದು ಬೇಡ ಅಂತ ಅಂದ್ಬಿಟ್ಟು ನನ್ನ ತಮ್ಮನ್ನ ನನ್ನ ಜೊತೆ ಮಾಡಿ ಕಳಿಸಿದ್ದಾರೆ. ಇವನು ನನ್ನ ಜೊತೆ ಕರೆಕ್ಟಾಗಿ ನಡೆದಿದ್ದಾನೆ. ನಾವು ಒಂದು ದಿವಸ ನಮ್ಗೆ ಸ್ಟ್ರೈನ್ ಆಯಿತು ಅನ್ನೋ ಭಾವನೆ ಏನಾರ ಏನೋ ನಾಲ್ಕೈದು ದಿವಸ ಒಂದು ಕಾಲು ನೋಯ್ತು ಅಷ್ಟೇ ಹೊರತು ಬಾಕಿ ಯಾವುದೋ ತೊಂದರೆ ಆಗಿಲ್ಲ. ಊಟ ತಿಂಡಿಗೋಸ್ಕರ ನಮಗೆ KARNATAKAದಲ್ಲಿ ನಾವು ಯಾವುದು ಕೆ ಎ ಅನ್ನೋ ಗಾಡಿ ನೋಡ್ತಿದ್ವು, ಅವ್ರ ಜೊತೆ ಹೋಗಿ ಊಟ ಕೂತ್ಕೊಳ್ತಿದ್ವು. ಅವ್ರು ಯಾವತ್ತೂ ಊಟ ಮಾಡಬೇಡಿ ಅಂತ ಹೇಳಲೇ ಇಲ್ಲ. ನಮ್ಗೆ ಭಾಳ ಖುಷಿ ಖುಷಿಯಾಗಿ ಊಟ ಮಾಡ್ತೀವಿ. ಯಾಕಂದ್ರೆ ನಾವು ಪಾದಯಾತ್ರೆ ಮಾಡಿದ್ವಿ ಅಂತಂದ್ರೆ ಅವ್ರು ಇನ್ನೂ ಖುಷಿ ಆಯ್ತಿತ್ತು. ನಮ್ಗೆ ಇಂಥ ಅದೃಷ್ಟ ಸಿಕ್ಕಿದೆಲ್ಲ, ನಮ್ಗೆ ಊಟ ಕೊಡುವಂಥ ಅದೃಷ್ಟ ಸಿಕ್ಕಿದೆ ಅಂತ ಅಂದ್ಬಿಟ್ಟು ಅವ್ರನ್ನ ಪಾದಯಾತ್ರೆಯಲ್ಲಿ ಕೂರಿಸ್ಕೊಂಡು ಊಟ ಕೊಟ್ಟು ನಮ್ಗೆ ಮೂರೊತ್ತು ನಮಗೆ ಕರೆಕ್ಟಾಗಿ ಊಟ ಕೊಡ್ತಿದ್ರು. ಬೇರೆ ಬೇರೆ ರಾಜ್ಯಗಳಿಂದ, ಬೇರೆ ಬೇರೆ ಜಿಲ್ಲೆಗಳಿಂದ, ಬೇರೆ ಬೇರೆ ಮೊದಲು ಪ್ರಾಂತ್ಯಗಳಿಂದ ಬಂದಿರೋ KARNATAKAದ ಜನಗಳು ನಮಗೆ ಊಟ ವ್ಯವಸ್ಥೆ ಎಲ್ಲ ಮಾಡಿದರು. ಬಾಕಿ ಎಲ್ಲ ಅಲ್ಲಿಂದ ಪ್ರಯಾಗರಾಜಿಗೆ ಹೋಗಿದ್ವಿ. ಪ್ರಯಾಗರಾಜಿಂದ ನಾವು ಇದಕ್ಕೆ ಹೋಗಿದ್ವಿ, ಸಬರಿ ಶಬರಿಧಾಮಕ್ಕೆ. ಅಲ್ಲಿಂದ ಆದಮೇಲೆ ರಾಮ ಮಂದಿರಕ್ಕೆ ಹೋಗಿದ್ವಿ. ರಾಮ ಮಂದಿರ ಆದ್ಮೇಲೆ ಕಾಶಿಗೆ ಬಂದಿದ್ವಿ. ಕೊನೆಗೆ ಇಪ್ಪತ್ತೈದನೇ ತಾರೀಕು ನಂದು ಅಂತ್ಯ ಆಯಿತು. ಇವನು ಒಂದು ದಿವಸ ಎಕ್ಸ್ಟ್ರಾ ಉಳ್ಕೊಂಡವನ ಇಪ್ಪತ್ತಾರು ಇಪ್ಪತ್ತೇಳರ ತಾರೀಕು ಗಂಟ. ಇಷ್ಟು ಇಷ್ಟು ನಡೆದ್ರು ಸರ್. ವಾಕ್ಯ ಇಪ್ಪತ್ತೇಳು ಇಪ್ಪತ್ತೆಂಟನೇ ದಿವಸ ಅಂತ್ಯ.
ಸ್ನಾನ ಯಾವತ್ತು ಮಾಡಿರೋದು?
ಏನು ಸರ್? ಸ್ನಾನ ಸ್ನಾನ ಮಧ್ಯ ಮಧ್ಯೆ ಎಲ್ಲಿ ನದಿ ಮತ್ತೆ ಕಾಲುವೆಗಳು? ಪ್ರಯಾಗರಾಜ. ಪ್ರಯಾಗರಾಜು ಇಪ್ಪತ್ತ ಎರಡನೇ ತಾರೀಕು ಸಾಯಂಕಾಲ ಗೌಧೂಲಿಕ ವೇಳೆಯಲ್ಲಿ ಶಿವರಾತ್ರಿ ಹಬ್ಬದ್ದು.
ಶಿವರಾತ್ರಿ ಹಬ್ಬದ ದಿನ ನಾವು ಕಾಶಿನಲ್ಲಿ ಸ್ನಾನ ಮಾಡಿ
ಹಾ, ಕಾಶಿನಲ್ಲಿ ಸ್ನಾನ ಮಾಡಿದ್ದು ಇಪ್ಪತ್ತ ಇಪ್ಪತ್ತಾರಕ್ಕೆ. ನಮ್ಮ ಹೆಸರು ನಾರಾಯಣ ಲಾಲು, ತಂದೆ ಹೆಸರು ರೂಪಾರಾಮ್ಜಿ, ತೆರಕಣಾಂಬಿ ಗ್ರಾಮ, ಅಲ್ಲೇ ವ್ಯಾಪಾರ, ಗುಂಡ್ಲುಪೇಟೆ ತಾಲೂಕು, ಚಾಮರಾಜನಗರ ಜಿಲ್ಲೆ, mysuru ಪ್ರಾಂತ್ಯ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.